ಆದ್ರೆ ನನಗೆ ಕಂಪ್ಲೇಂಟ್ ಇದೆ, ಔಷಧಿಗಳನ್ನು ಸರಿಯಾಗಿ ಕೊಡೋದಿಲ್ಲ.
ಇಲ್ಲ ಮೇಡಮ್, ಬಂದಿದ್ರಲ್ಲಿ ಎಷ್ಟು ಇರುತ್ತೋ ಕೊಡ್ತೀವಿ ಮೇಡಮ್. ಮತ್ತೆ ಇನ್ನೊಂದು ವಿತೌಟ್ ಪ್ರಿಸ್ಕ್ರಿಪ್ಷನ್ ಬರ್ತವೆ.
ಅಲ್ಲಪ್ಪ, ಬಂದಿಲ್ಲದೆ ಬಂದಿರೋದ್ರಲ್ಲೇ ನೀವು ಇಂಡೆಂಟ್ ಹಾಕೋಬೇಕಲ್ಲ, ಖಾಲಿ ಆಗ್ತಾ ಇದೆ ಅಂದ್ರೆ ಇಂಡೆಂಟ್ ಹಾಕೋಬೇಕು ನೀವು.
ಹಾಕ್ತೀವಿ ಹಾಕ್ತೀವಿ ಮೇಡಮ್, ಪ್ರತಿ ತಿಂಗಳ.
ಬಟ್ ನನಗೆ ಮಹಿಳೆಯರದೇ ಕಂಪ್ಲೇಂಟ್ ಬಂದಿದೆಯಲ್ಲಪ್ಪ, ಕರೆಕ್ಟಾಗಿ ಔಷಧಿ ವಿತರಣೆ ಮಾಡಲ್ಲ, ಹೊರಗಡೆ ಬಂದು ಕೊಡ್ತಾರೆ, ಇಲ್ಲಿ ಸಿಗೋದಿಲ್ಲ ಹೋಗಿ ಅಂತಾರೆ. ಈಗ ನನ್ ಮುಂದೆನೆ ಈಗ ಹೇಳಿದ್ರು, ಎಷ್ಟು ಜನ ಬಂದಿದ್ದಾರೆ ಜಗಳೂರಿಗೆ ಬಂದಿದ್ದೆ ಕಂಪ್ಲೇಂಟ್ಸ್ ಮೇಲೆ.
ನಮ್ಮ ಕಡೆ
ನಾನು ಹಂಗ್ ಮಾಡಬಾರ್ದು. ನಿಮ್ದು ಮಾತ್ರೆಗಳು ಖಾಲಿ ಆಗಿದ್ರೆ ನೀವು ಇಂಡೆಂಟ್ ಹಾಕ್ಸ್ಕೊಳ್ಳಿ. ಯಾಕೆ ಯಾಕೆ ಪೇಷಂಟ್ಸ್ಗೆ ನೀವು ಕೊಡೋದಿಲ್ಲ?
ಎಲ್ಲ ಗೊತ್ತಾಗುತ್ತೆ.
ಮತ್ ನನಗೆ ಸುಳ್ಳು ಕಂಪ್ಲೇಂಟ್ ಮಾಡ್ತಾರೇನಪ್ಪ.
ನಮ್ಮ ಹತ್ರ ಇರೋದ್ರಲ್ಲಿ ಕೊಡ್ತೀವಿ ಮೇಡಮ್. ಉಳ್ಕಿದ್ದು ಏನೋ ಬೇರೆ
ಇರೋದ್ರಲ್ಲಿ ಅಂದ್ರೆ ನಂಗೆ ಅರ್ಥ ಆಗ್ಲಿಲ್ಲ.
ಅದೇ ನಮಗೆ ಬಂದಿರೋದ್ರಲ್ಲಿ
ಇರೋನಷ್ಟೇ ಟ್ರಾನ್ಸ್ಫರ್ ಮಾಡ್ತಾರೆ.
ಬಂದಿಲ್ಲ ಅಂತಂದ್ರೆ ಯಾರು ತಗೋದಿಲ್ಲ?
ಅದೇ
ಮಾತ್ರೆ ಯಾವತ್ತು ಬರ್ದೇ ಇರೋದಿಲ್ಲ, ಅದಕ್ಕೆ ಇವ್ರು ಕೊಡ್ತಾ ಇಲ್ಲ. ಈಗೆಲ್ಲ ಅವ್ರು ಕೊಡ್ತಾರೆ.
ಇಲ್ಲ, ಇಶ್ಯೂ ಮಾಡಿದೀವಿ.
ನೋಡ್ರಿ, ನಿನ್ನೆ ಚಿಕ್ಕಮೇರಿ ಹಾಸ್ಪಿಟಲ್ ಇದೆ, ಕಣ್ ಮುಂದೆ ನಡೀತು. ನಾನೇ ವಾದ ಮಾಡೋದಿಕ್ಕೆ ಹೋಗೋದಿಲ್ಲ. ನನ್ಗೆ ಈ ತರ ಕಂಪ್ಲೇಂಟ್ಸ್ ಮಹಿಳಾ ಆಯೋಗಕ್ಕೆ ಬರಬಾರ್ದು. ನನಗೆ ಎಷ್ಟು ಕಂಪ್ಲೇಂಟ್ಸ್, ಬರೀ ಫಸ್ಟ್ ಕಂಪ್ಲೇಂಟ್ ಇಲ್ಲ ಔಷಧಿಗಳು ಸರಿಯಾಗಿ ಕೊಡ್ತಾ ಇಲ್ಲ ನೀವು ಅಂತ. ಏನ್ ಸರ್ಕಾರಿ ಆಸ್ಪತ್ರೆ ಇರೋದು ಬಡವ್ರ ಸೇವೆಗಪ್ಪ, ನೀವೆಲ್ಲ ಜಾಗದಲ್ಲಿ ಕೂತಿದ್ದೀರಾ. ಔಷಧಿ ಖಾಲಿ ಆಗಿತ್ತು ಅಂದ್ರೆ ಇಮಿಡಿಯೇಟ್ಲಿ ಹದಿನೈದು ದಿವಸಕ್ಕೆ ಮುಂಚೆನೆ ಹೇಳ್ಬೇಕು ಅವ್ರಿಗೆ, ನೀವು ತಗೋಬೇಕು ಕೊಡ್ಬೇಕು. ನೀವು ಕಳ್ಸಿಲ್ಲ ಅಂದ್ರೆ ಅವ್ರು ತಗೊಳ್ಳೋದಿಲ್ಲಪ್ಪ. ಏನ್ ಹೆಸರು? ಸುರೇಶ. ಆ ಇನ್ನ ಆತರ ಕಂಪ್ಲೇಂಟ್ ಬರ್ದೇ ಇರಂಗ್ ನೋಡ್ಕೋಬೇಕು. ನಿಮ್ಮ ಹತ್ರ ಔಷಧಿ ಇಲ್ಲ, ಇಮಿಡಿಯೇಟ್ಲಿ ಹೇಳಿ. ಅವ್ರು ಕೊಡ್ಲಿಲ್ಲ ಮೇಲೆ ಡಿ ಎಚ್ ಹೇಳಿ, ಡಿ ಎಚ್ ಓನೇ ಅಲ್ಲ, ಡಿ ಎಚ್ ಒ ರೆಸ್ಪಾಂಡ್ ಮಾಡ್ಲಿಲ್ಲ ಡಿ ಸಿಗೆ ಹೇಳಿ. ಗೊತ್ತಾಯ್ತಾ? ಪರ್ಮನೆಂಟ್ ಜಾಬ್ ತಾನೇ ನಿಮ್ದು, ಯಾರು ತೆಗಿಯೋದಿಲ್ಲ ಅಲ್ಲ. ಮತ್ತೆ ಧೈರ್ಯವಾಗಿ ನೀವು ನಿಮ್ ಜನರಿಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡ್ತಾರೆ? ಹೌದಲ್ವಾ? ಈ ಫಾರ್ಮಸಿ ವಿಭಾಗದಲ್ಲಿ ಎಲ್ಲ ಎಲ್ಲ
ಪರಮೇಶ್ವರ್ ಇಲ್ಲ ಮೇಡಮ್, ಒಂದೇ ಒಬ್ಬರು ಇದ್ದಾರೆ.
ಯಾಕೆ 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 ತುಂಬಿಕೊಂಡಿಲ್ಲ?
ಮೂರು
ಯಾಕೆ
ರೆಗ್ಯುಲರ್ ಬಂದಿಲ್ಲ
ಡಾಕ್ಟರ್ಸ್ ಸಿಗಲ್ಲ, ಓಕೆ, ಫಾರ್ಮಸಿ ಸಿಗಲ್ವಲ್ಲ. ನಾನು ನಿನ್ನೆ ತಾನೇ ಮಾತಾಡಿದ್ದೀನಿ. ನಿಮ್ಗೆ ಏನ್ ನೆಸೆಸರಿ ಇದೆ, ಪರ್ಮನೆಂಟ್ ಆಗಿ ತಗೊಳ್ಳಿ, ಇಲ್ಲ ಕಾಂಟ್ರಾಕ್ಟ್ ಬೇಸಿಸ್ ತಗೊಳ್ಳಿ. ಬಟ್ ತುಂಬಿ ಯಾಕೆ why you are not filling? ಅಲ್ಲಪ್ಪ, ಇಲ್ಲಿ ಫೋನ್ ಹಿಂಗೆ ಕಾಯಂ ಒಂದೇ ಇದೆಯಲ್ಲ, ಒಂದೇ ಆಗಿದೆ.
ಅಲ್ಲ ಮೇಡಮ್, ಅವ್ರು ಬಂದಿಲ್ಲ.
ನೀವು ಬಂದಿಲ್ಲ, ನೀವು ಎಷ್ಟು ಸಲ ಕರೆದಿದ್ದೀರಾ ನನಗೆಲ್ಲ ನಿಮ್ ನೋಟಿಫಿಕೇಶನ್
ಇಲ್ಲ, ಬಂದಿದ್ದಾರೆ ಬಂದಿದ್ದಾರೆ ಮೇಡಮ್, ಬಂದಿದ್ದಾರೆ ಬಂದಿದ್ದಾರೆ ಈ ಮೊನ್ನೆ ಬಂದಿದ್ದಾರೆ.
ಡಾಕ್ಟ್ರದೇ ಮೇಡಮ್ ಇಲ್ಲೆಲ್ಲ.
ರಜೆ- ಈಗ ಹದಿನೆಂಟರ ತನಕ ರಜೆ ಹಾಕಿದ್ದಾರೆ. ಅವ್ರು ಅಜ್ಜಿ ತೀರೋಗಿದ್ದಾರೆ ಅಂತ ಹೇಳಿ ಇದು ಮೊನ್ನೆ ರಿಪೋರ್ಟ್ ಆದ್ರು ಮೇಡಮ್. ಟೆಂತ್ ಮೂರು ಮೂರು ದಿವಸ ಮೂರು ದಿನ.
ಇಲ್ಲ, ಏನೇನ್ ವೇಕೆನ್ಸಿ ಇದೆ, ನಿಮ್ಗೆ ಏನಾದ್ರು ಈ ತರ ಪ್ರಾಬ್ಲಮ್ ಇದ್ರೆ ಕಮಿಷನರ್ ಜೊತೆ ಮಾತಾಡಿ.
ನೀವು ತುಂಬಿಕೊಳ್ತೀರಾ ಇಲ್ವಾ? ತುಂಬಿಕೊಳ್ತೀರಾ ಇಲ್ವಾ? ನಾನೇ ಕೇಳ್ದೆ ಹೆಲ್ತ್ ಸೆಕ್ರೆಟರಿ, ಕಮಿಷನರ್ ಕಮಿಷನರ್ ಮಾತಾಡ್ತೀನಿ. ರಾಯಬಾಗ್ ತಾಲೂಕು ಆಸ್ಪತ್ರೆ ಮೇಡಮ್, ನಾನು ಅವರಿಗೆ ನಿಮ್ಗೆ ಪರ್ಮನೆಂಟ್ ಸೀಟ್.